ನಾಗಸಾಧು ನಂತರ ಅಘೋರಿ ಆದೆ. ಅಘೋರಿ ಸಾಧನೆ ಮಾಡ್ತಾ ಮಾಡ್ತಾ ಅಘೋರ ಆದೆ.
ಅಘೋರ್ಗೂ ಮತ್ತು ಅಘೋರಿಗೂ ಇರುವಂಥ ವ್ಯತ್ಯಾಸ ಏನು?
ಪ್ರಾಕ್ಟೀಸ್ ಮಾಡೋರು ಅಘೋರಿಗಳಾಗಿರ್ತಾರೆ, ಶಿವನೇ ಆದವರು ಅಘೋರ ಆಗಿರ್ತಾರೆ.
ಅಘೋರಿಗಳಿಗೆ ಭಾವನೆಗಳೇ ಇರೋದಿಲ್ಲ ಅಂತ ಹೇಳ್ತಾರೆ, ನಿಜನಾ?
ನಮಗೆ ಅಪೇಕ್ಷೆ ಅನ್ನೋದಿರಲ್ಲ, ದುರಾಸೆ ಅನ್ನೋದಿರಲ್ಲ. ನಾನು ನೋಡ್ತಾ ಇದ್ರೆ ಇವ್ರು ಅಘೋರಿ ಅಂತಾರೆ, ಕೋಪನೇ ಇಲ್ವಲ್ಲ ಅಂತ. ಕೋಪ ಬಂದಾಗ ನೋಡಕ್ಕಾಗಲ್ಲ.
ಅಘೋರಿಗಳಿಗೂ ಮತ್ತು ನಾಗಸಾಧುಗಳಿಗೂ ಇರುವಂಥ ವ್ಯತ್ಯಾಸ ಏನು?
ಈಗ ನಮ್ಮ ಸನಾತನ ಸಂಪ್ರದಾಯದಲ್ಲಿ ತುಂಬ ಸಾಧನೆಗಳಿದ್ದಾವೆ.
ಓಕೆ.
ಅದರಲ್ಲಿ ನಾಗಸಾಧುಗಳ ಒಂದು ಅನುಷ್ಠಾನ ಸಾಧನೆ ಇರುತ್ತೆ.
ಹ್ಞೂ
ನಾಗಸಾಧುಗಳಿಗೆ ತುಂಬ ಕಠಿಣವಾದ ತಪಸ್ಸಿರುತ್ತೆ.
ಹ್ಞೂ
ಅವ್ರಿಗೆ ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ಅವರು ಸಸ್ಯಾಹಾರಿಗಳಾಗಿರಬೇಕು, ಮತ್ತು ಒಂದೇ ದೇವತೆನ ಅವರು ಸಾಧನೆ ಮಾಡ್ತಾ ಬರಬೇಕು.
ಹ್ಞೂ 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 ಹ್ಞೂ
ಮತ್ತು ಅವರು ಸಾಧನೆಗಳಲ್ಲಿ ಕೂತಾಗ ಅವರೆಲ್ಲರದು ಒಂದೊಂದು ರೂಲ್ಸ್ನ ಫಾಲೋಅಪ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ನಾಗಸಾಧು ಸಾಧನೆ ಮಾಡಿ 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 ನೆಕ್ಸ್ಟು ಅವರು ಅಘೋರ ಸಾಧನೆಗೂ ಇಳೀತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು 5 ವರ್ಷ ನಾಗಸಾಧು ಆಗಿದ್ದೆ.
ಓಕೆ.
ಸೊ ನಾಗಸಾಧುಗಳಾಗಿ ನಂತರ ಕಠಿಣವಾಗಿ ತಪಸ್ಸು ಮಾಡಬೇಕು ಅಂತ ಹೇಳಿ, ಮತ್ತು ನಾಗಸಾಧುಗಳಿಗೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಮಗೆ ಏನು ಅಂತಂದರೆ, ನನಗೆ ಯಾವುದೇ ರಿಸ್ಟ್ರಿಕ್ಷನ್ಸ್ಗಳು ಫಾಲೋಅಪ್ ಮಾಡೋಕ್ಕೆ ಅಂತ ಹೋದರೆ ತುಂಬ ಕಷ್ಟ ಆಗುತ್ತೆ.
ಇರಲ್ಲ. ಹ್ಞೂ ಹ್ಞೂ
ಯಾವ ಸಮಯದಂದರೆ ಆ ಸಮಯದಲ್ಲಿ ನಾನು ಆರೋಗ್ಯ ತಗೊಂಡಿದ್ದರಿಂದ ನಾನು ಪೇಷಂಟ್ಸ್ಗಳನ್ನ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಆ ಟೈಮಲ್ಲೆಲ್ಲ ನಾವು ಫಾಲೋಅಪ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ಅಘೋರಿಸಮ್ ಸಾಧನೆ ತಗೊಂಡೆ.
ಹ್ಞೂ ಹ್ಞೂ
ನಾಗಸಾಧು ನಂತರ ಅಘೋರಿ ಆದೆ.
ಹ್ಞೂ
ಅಘೋರಿ ಸಾಧನೆ ಮಾಡ್ತಾ ಮಾಡ್ತಾ ಅಘೋರ ಆದೆ.
ಅಘೋರ ಅದೇ. ಈ ಮೂರಕ್ಕೂ ವ್ಯತ್ಯಾಸಗಳಿವೆ.
ವ್ಯತ್ಯಾಸಗಳಿದ್ದಾವೆ.
ಹಾಂ ಹಾಂ. ಅಘೋರ್ಗೂ ಮತ್ತು ಅಘೋರಿಗೂ ಇರುವಂಥ ವ್ಯತ್ಯಾಸ ಏನು ಅಂತ?
ಈಗ ಅಘೋರಿಗಳು ಅಂತಂದರೆ ಕಠಿಣವಾದ ತಪಸ್ಸನ್ನು ಮಾಡಿ ಶಿವನ್ನ ಒಲಿಸ್ಕೋಬೇಕು ಅಂತಲೇ ಸಾಧನೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಶಿವನ್ನ ಒಲಿಸ್ಕೊಂಡ್ಮೇಲೆ ಅವನಲ್ಲಿ ಲೀನ ಆದಾಗ ಅಘೋರ ಆಗ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಪ್ರಾಕ್ಟೀಸ್ ಮಾಡೋರು ಅಘೋರಿಗಳಾಗಿರ್ತಾರೆ, ಶಿವನೇ ಆದವರು ಅಘೋರ ಆಗಿರ್ತಾರೆ.
ಅಘೋರ ಆಗಿರ್ತಾರೆ. ಸೊ ನೀವು ಅಘೋರಿಯಾಗಿ ಅಘೋರ್ ಕೂಡ ಆಗೋಗ್ಬಿಟ್ರಿ.
ಆ ಥರ.
ಓಕೆ. ಇಷ್ಟು ವರ್ಷದ ನಿಮ್ಮ ಈ ಅಘೋರಿಸಮ್ನಲ್ಲಿ ನೀವು ಕಂಡಂಥ ತುಂಬ ಒಳ್ಳೆಯ ಘಟನೆಗಳು, ತುಂಬ ಕೆಟ್ಟ ಘಟನೆಗಳು ಅಂತ ಇರ್ತವೆ.
ಹೌದು,
ಎಂದಾದರೂ ಆಗಿದೆಯಾ, ಅನುಭವಕ್ಕೆ ಬಂದಿದೆಯಾ ಅಂತ?
ಬಂದಿದೆ.
ಹ್ಞೂ
ಒಳ್ಳೆ ಘಟನೆಗಳು ಇದ್ದಾವೆ.
ಹ್ಞೂ
ಅಂದರೆ ಸಮಾಜದಲ್ಲಿ ನಾವು ನೋಡ್ತಾ ಇದ್ದರೆ ನಾವು ಒಂದೊಂದು ಸಲ ಅನ್ಕೊತೀವಿ, ಯಾಕೆ ಈಗ ಯಾಕೆಂದರೆ ನಾವು ಎಲ್ಲ ತಿಳ್ಕೊಂಡಿರೋದ್ರಿಂದ ಸೊ ಒಳ್ಳೆ ಕೆಟ್ಟ ಘಟನೆಗಳು ಬಂದಾಗ ಯಾಕೆ ಎಲ್ಲರೂ ಈ ಸಮಾಜ ಈ ಥರ ಇದೆ, ಯಾಕೆ ಈ ಥರ ಮಾಡ್ತಿರ್ತಾರೆ ಅಂತ ಅನ್ನೋದು ಒಂದು ನಮಗೆ ಇರುತ್ತೆ, ಕ್ವಶನ್ಸ್ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಒಳ್ಳೆ ಘಟನೆಗಳನ್ನ ನೋಡಿದಾಗ ಇಷ್ಟು ಒಳ್ಳೇದಾಗಿದೆಯಲ್ಲಪ್ಪ ಅಂತಲೂ ಅನಿಸುತ್ತೆ.
ಹ್ಞೂ ಹ್ಞೂ ಅಘೋರಿಗಳು ನಿಶಾಚಾರಿಗಳು, ಅಘೋರಿಗಳಿಗೆ ಭಾವನೆಗಳೇ ಇರೋದಿಲ್ಲ ಅಂತ ಹೇಳ್ತಾರೆ, ನಿಜನಾ ಅಂತ?
ಅಂದರೆ ಎಲ್ಲ ರೀತಿ ಭಾವನೆಗಳು ಇರ್ತವೆ ನಮಗೆ.
ಹ್ಞೂ
ಈಗ ಶಿವನ್ನ ಪಡ್ಕೋಬೇಕು ಅನ್ನೋದು ಒಂದು ಭಾವನೆ, ಅವನ ಜೊತೆಯಲ್ಲಿ ಲೀನ ಆಗಬೇಕು ಅನ್ನೋದು ಒಂದು ಭಾವನೆ.
ಹೌದು. ಹ್ಮ್ ಹ್ಮ್
ಅದನ್ನು ನಾವು ಸಾಧನೆ ಮಾಡ್ತಾ ಮಾಡ್ತಾ ನಾವು ಪಡಿತೇವಲ್ಲ ಸಂತೋಷ, ಆ ಖುಷಿ, ಅದು ಆ ಖುಷಿ ಅನ್ನೋದು ಒಂದು ಭಾವನೆ.
ಹ್ಮ್ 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 ಹ್ಮ್
ಅಂದರೆ ಆಸೆಗಳಿಗೆ, ಯಾವುದೇ ರೀತಿ ಒಂದು ದುರಾಸೆಗಳಿಗೆ ಅದನ್ನು ನಾವು ಆಸೆ ಪಡಬಾರ್ದು, ಅಪೇಕ್ಷೆ ಪಡಬಾರ್ದು ಯಾವುದನ್ನು.
ಹ್ಮ್ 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 ಹ್ಮ್
ನಮಗೆ ಅಪೇಕ್ಷೆ ಅನ್ನೋದಿರಲ್ಲ, ದುರಾಸೆ ಅನ್ನೋದಿರಲ್ಲ, ಯಾವುದ್ರ ಬಗ್ಗೆನೂ ನಮಗೆ ಇಂಟ್ರೆಸ್ಟ್ ಇರಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನೀವೇನಾದ್ರೂ ಹೇಳಿದ್ರೆ ಕೇಳ್ತೀವಿ, ಕೊಟ್ಟರೆ ತಗೋತೀವಿ, ಕೊಡಲಿಲ್ಲ ಅಂದರೂ ಸುಮ್ಮನೆ ಇರ್ತೀವಿ, ಆ ರೀತಿ.
ಹ್ಮ್ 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 ಆಶೀರ್ವಾದ ಮಾಡೋದಷ್ಟೇ.
ಹಾಂ,
ಯಾವ ಹಂತದಲ್ಲೂ ಕೂಡ ನಿಮಗೆ ಕೋಪ ಬರೋಂಗೆ ಮಾತಾಡಬಾರ್ದು, ಕೋಪ ಬರೋಂಗೆ ನಡ್ಕೋಬಾರ್ದು ಅಷ್ಟೇ.
ಕೋಪ
ವಿನಾಕಾರಣ ಬರಲ್ಲ.
ಕೋಪ ಬರಲ್ಲ.
ಹ್ಮ್
ನಾನು ಹೇಳ್ದಂಗೆ ಸಾಧನೆ ಇದ್ದಾಗ ಈಗ ಈಗ ಎಲ್ಲಿ ಕೆಲವ್ರಿಗೆ ನೋಡ್ಬೋದು, ಈಗ ನಾನು ನೋಡ್ತಾ ಇದ್ರೆ ಇವ್ರು ಅಘೋರಿ ಅಂತಾರೆ, ಕೋಪನೇ ಇಲ್ವಲ್ಲ ಅಂತ.
ಹ್ಮ್ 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 ಹ್ಮ್
ಕೋಪ ಬಂದಾಗ ನೋಡೋಕ್ಕಾಗಲ್ಲ. ಅಷ್ಟು ನಾವು ಸಾಧನೆಗೆ ಹೋದಾಗ ಅಂದರೆ ಆ ಶಕ್ತಿನ ನಾವು ಯಾವಾಗ ಆವಾಹನೆ ಮಾಡ್ಕೊಂಡಿರ್ತೀವಿ, ಅದ್ರ ಜೊತೆ ಯಾವಾಗ ಲೀನ ಆಗ್ತೀವಿ ನಾವು.
ಹ್ಮ್
ಈಗ ನಾನು ತೊಗೊಂಡಿರೋದು ಕಾಲು ಭೈರವ, ಭೈರವ ಫೆರೋಷಿಯಸ್.
ಹ್ಮ್ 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 ಹ್ಮ್
ಅದರಲ್ಲಿ ಭೈರವನ ಸಾಧನೆ ಮಾಡಬೇಕಾದ್ರೆ ತುಂಬ ಕೋಪ ಇದ್ದೇ ಇರುತ್ತೆ.
ಹೌದು.
ಮತ್ತು ಭೈರವಿ ಇನ್ನೂ ಫೆರೋಷಿಯಸ್ಸು.
ಹ್ಮ್ ಹ್ಮ್ ಹ್ಮ್
ಆ ಭೈರವಿ ಸಾಧನೆ ಮಾಡಬೇಕಾದ್ರೂ ಸಹ ನಾವು ಅದಕ್ಕೆ ಆ ಅಘೋರಿಗಳು ಯಾಕೆ ನಾವು ಸಪ್ರೇಟು ಯಾರ ಕಣ್ಣಿಗೂ ಕಾಣದೇ ಇರ್ತೀವಿ ಅಂತಂದರೆ, ನಾವು ಸಾಧನೆ ಮಾಡೋ ಟೈಮಲ್ಲಿ ಯಾರೂ ಕಣ್ಣು ನಮ್ಮ ಎದುರಿಗೆ ಬರಬಾರ್ದು ಅಂತ.
ಹ್ಮ್ ಓಕೆ ಓಕೆ.
ಅದಕ್ಕೆ ನಮ್ಮ ಸಾಧನೆ ಯಾರೂ ಇದುವರೆಗೂ ನೋಡಿಲ್ಲ, ನೋಡೋಕ್ಕಾಗೋದೂ ಇಲ್ಲ ಅವರು.
ನೋಡಿಲ್ಲ. ಹಾಂ ಹಾಂ. ಅದೇ ಅದೇ ಅದೇ. ಇನ್ನೊಂದು ಪ್ರಶ್ನೆ, ಈ ಅಘೋರಿಗಳು ತುಂಬ ಹಠವಾದಿಗಳು, ಅವ್ರೇನಾದರೂ ಶಾಪ ಕೊಟ್ಬಿಡ್ತಾರಾ ಅನ್ನೋದು ಒಂದು ಪ್ರಶ್ನೆ ಇದೆ.
ಇದ್ದೇ ಇರುತ್ತೆ.
ಹ್ಮ್
ಶಾಪ ಅಂದರೆ ಕೆಟ್ಟದಾಗಲಿ ಅಂತ ಶಾಪ ಕೊಡೋದಾಗಲಿ, ಮತ್ತು ಅವ್ರ ಬಾಯಿಂದ ಯಾವುದು ಶಾಪ ಕೊಡ್ತೀನಿ ಅಂತ ನಾವು ಯಾರೂ ನುಡಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂದರೆ ಈಗ ನಾವೇನಾದರೂ ಒಂದು ಸಾಧನೆ ಮಾಡ್ತಾ ಇರುವಾಗ, ಒಂದು ಅನುಷ್ಠಾನದಲ್ಲಿರುವಾಗ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡಿದಾಗ ಆ ಸಾಧನೆಗೆ ತೊಂದರೆ ಆಗತ್ತೆ, ಆಗ ಆ ಶಕ್ತಿಗೆ ಡಿಸ್ಟರ್ಬ್ ಆಗುತ್ತೆ, ಅದ್ರದ್ದು ಪರಿಣಾಮ ಅವ್ರಿಗಾಗತ್ತೆ.
ಹ್ಮ್ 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 ಹ್ಮ್
ಅದು ಕೊಟ್ಟಿರಲ್ಲ ಶಾಪ ಯಾರೂ, ಬಟ್ ಆ ಪರಿಣಾಮಕ್ಕೆ ಅವರೇ ಒಳಗಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ. ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.